Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಒಂದು ಪೈಸೆ ಕೂಡ ಖರ್ಚಾಗದೇ ಇರುವಂತಹ ಫೇಸ್ ಸೀರಮ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬಹುದು ಮನೆಯಲ್ಲಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Which is very very benefit ಕೊಡುವಂತಹ ಒಂದು ಸೂಪರ್ಬ್ ಆಗಿರುವಂತಹ ಫೇಸ್ ಸೀರಮ್. ತುಂಬಾ ಎಫೆಕ್ಟಿವ್, ತುಂಬಾ ಹೆಲ್ಪ್ಫುಲ್ ಆ್ಯಂಡ್ ಏಜಿಂಗ್ ಪ್ರಾಪರ್ಟಿ ಕೂಡ, ಏಜಿಂಗ್ ಸೈನ್ಸ್ ಇರುತ್ತಲ್ಲ ಅದು ದೂರ ಮಾಡಿ ರಿಜುವಿನೇಟ್ ಕೊಡುವಂತಹ ಫೇಶಿಯಲ್ ಸೀರಮ್ ಅಂತಲೇ ಹೇಳ್ತಾ ಇದ್ದೀನಿ. ಇದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಈಗ ಸಮ್ಮರ್ ಸೀಸನ್ ಬೇರೆ, ಎಷ್ಟೋ ಬ್ಯಾಡ್ ಎಫೆಕ್ಟ್ಸ್ ಸನ್ಟ್ಯಾನ್ ಎಲ್ಲ ಆಗ್ತಾ ಇರುತ್ತೆ, ತುಂಬ ಸ್ಕಿನ್ ಎಲ್ಲ ಡ್ರೈ ಆಗುತ್ತೆ. ಇಂಥ ಸೀಸನಲ್ಲಿ ಇದೊಂದು ಮಾಡಿಕೊಂಡು ನೀವು ವಾರಕ್ಕೆ 2 ಸಾರಿ ಹಚ್ಕೊಂಡ್ರೆ ಸಾಕೇ ಸಾಕು. 1 ರೂಪಾಯಿ ಕೂಡ ಖರ್ಚಿಲ್ಲದೆ ಮನೆಯಲ್ಲಿ ಇಂಥ ಒಳ್ಳೆ ರಿಸಲ್ಟ್ ಕೊಡುವಂತಹ ಫೇಸ್ ಸೀರಮ್ನ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇಷ್ಟೆಲ್ಲ 1 ರೂಪಾಯಿ ಖರ್ಚಿಲ್ಲದೆ ಮಾಡುವಂತಹ ಸೀರಮ್ ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ಹೇಳಿರೋ ಹಾಗೆ ಈ ಫೇಸ್ ಸೀರಮ್ನ ರೆಡಿ ಮಾಡ್ಕೋಬೇಕು ಅಂದರೆ ಒಂದು ಪಾತ್ರೆಯಲ್ಲಿ ನಾನು ಒಂದು ಅರ್ಧ ಗ್ಲಾಸ್ನಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಬೇಕು. ನಾನು ಗ್ಯಾಸ್ನ ಕೂಡ ಆನ್ ಮಾಡ್ಕೊಂಡಿದ್ದೀನಿ. ಆವಾಗಲೇ ಬಬಲ್ಸ್ ಕಾಣ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಈಗ ಇದಕ್ಕೆ ನಾನು ಹೆಚ್ಚಿರುವಂತಹ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಸಾಕು. ಇನ್ನೊಂದು ಹೆಚ್ಕೊಳ್ದೆ ಹಾಗೆ ಬಿಟ್ಟಿದ್ದೆ ನಾನು, ಒಂದು ಉಳ್ಕೊಂಡ್ಬಿಟ್ಟಿತ್ತು. ಅದನ್ನು ರ್ಯಾಂಡಮ್ ಆಗಿ ನಾನು ಕೈಯಿಂದನೇ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಕುದ್ದಿ ಬಂದರೆ ಸಾಕು, ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದನ್ನ ನಾನು ಮುಚ್ಚಿಟ್ಬಿಡ್ತೀನಿ. ಈ ಒಂದು ಹಬೆಯಲ್ಲೇ ಚೆನ್ನಾಗಿ ಆಗಿಬಿಡಲಿ. ಒಂದು 10 ನಿಮಿಷಗಳ ಕಾಲ ಬಿಟ್ಟು ಇದು ರೆಡಿಯಾಗಿರುತ್ತೆ. ನಮಗೆ ಬೇಕಾಗಿರೋ ಅದರ ಲೊಳೆ, ಇದ್ರ ಬಗ್ಗೆ ಆಮೇಲೆ ನಾನು ಡೀಟೇಲ್ಸ್ ಕೊಡ್ತೀನಿ. 10 ನಿಮಿಷಗಳ ಕಾಲ ಬಿಟ್ಟು ನಾನು ಫ್ರೆಂಡ್ಸ್ ನಿಯರ್ಲಿ ಒಂದು 10 ಮಿನಿಟ್ಸ್ ಆಯಿತು. ಇದು ಇದೇ ರೀತಿ ನಾನು ಮುಚ್ಚಿ ಇಟ್ಟಿದ್ದೆ ಪಾತ್ರೆಯಲ್ಲಿ. ಈಗ ಓಪನ್ ಮಾಡ್ತಾ ಇದ್ದೀನಿ. ಈಗ ನನಗೆ ನಾನು ಹಾಕಿರುವಂತಹ ಬೆಂಡೆಕಾಯಿ ಏನಿತ್ತು, ಬೆಂಡೆಕಾಯಿ ಪೀಸಸ್, ಅದರ ಲೊಳೆಯನ್ನು ಬಿಟ್ಕೊಂಡಿದೆ. ಈಗ ನಾನು ಇದನ್ನ ಒಂದು ಬೌಲಿಗೆ ಸ್ಟ್ರೈನ್ ಮಾಡ್ಕೋತೀನಿ, ಅಂದರೆ ಸೋಸ್ಕೊಳ್ತೀನಿ. ನನಗೆ ಈ ಬೆಂಡೆಕಾಯಿ ಬೇಕಾಗಿಲ್ಲ. ಅದು ಏನು ನಾನು ವಾಟರ್ ಹಾಕ್ಕೊಂಡಿದ್ನಲ್ಲ ಅದರ ಲೊಳೆ, ಆ ಒಂದು ರಸ ಮಾತ್ರ ನನಗೆ ಬೇಕು. ಆ ಸೀರಮ್, ಇದು ಸೀರಮ್ ಆಗಿ ಕನ್ವರ್ಟ್ ಆಗಿದೆ, ಅದು ಮಾತ್ರ ನನಗೆ ಬೇಕು. ಅದು ನಾನೀಗ ಸೋಸ್ಕೊಂಡು ತೆಗೆದುಕೊಂಡು ಬರ್ತೀನಿ. Keep on watching. This is Lekha Priya's Multipurpose channel. Don't forget to subscribe. ನೋಡಿ ಯಾವ ಕಲರ್ ಕಾಣ್ತಾ ಇದೆ ಅಂತ. ಇದಕ್ಕೆ ನಾನು ಎಕ್ಸ್ಟ್ರಾ ಯಾವುದೇ ಒಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊಂಡಿಲ್ಲ. ನನಗೆ ಇಷ್ಟು ಬೇಕಾಗಿದೆ. ಸ್ವಲ್ಪ ಸ್ವಲ್ಪ ಅದರ ಒಂದು ಬೀಜಗಳನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಸೊ that ಇನ್ನು ಸ್ವಲ್ಪ ಜಾಸ್ತಿ ನನಗೆ ಬೆನಿಫಿಟ್ಸ್ ಸಿಗಲಿ ಅಂತ. This is the thing I wanted. ಇದರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ನನಗೆ ಬೇಕು. ಉಳ್ಕೊಂಡ್ರೂ ಕೂಡ ಏನು ಪರವಾಗಿಲ್ಲ, ಇದನ್ನ ನೀವು ಸ್ಟೋರೇಜ್ ಕೂಡ ಮಾಡ್ಕೋಬಹುದು. ಸೊ ಒಂದು ನಿಮಿಷ, ಇನ್ನೊಂದು ಇಂಗ್ರೀಡಿಯೆಂಟ್ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಒಂದು ನಿಮಿಷ. ಇದಕ್ಕೀಗ ನಾನು ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ರೋಸ್ ವಾಟರ್ ಸಾಕು. 1 ಸ್ಪೂನ್, 2 ಸ್ಪೂನ್ ಸಾಕೇ ಸಾಕು.
ಇಲ್ಲ ನಮ್ಮ ಹತ್ರ ರೋಸ್ ವಾಟರ್ ಇಲ್ಲ ಅಂತ ಅಂದವರು ಇನ್ನೇನು ಬೇಡ, ಇದೊಂದೇ ಸಾಕು. ಎಸ್, ಇದೊಂದು 2 ನಿಮಿಷಗಳ ಕಾಲ ಬಿಟ್ಟು ನಾನು ಇದಕ್ಕೆ ಮುಖಕ್ಕೆ ಅಪ್ಲೈ ಮಾಡ್ಕೋತೀನಿ. ಇಷ್ಟೇ friends, best serum in the world ಅಂತಲೇ ಹೇಳ್ತೀನಿ. ಇದನ್ನ ಅಪ್ಲೈ ಮಾಡಿಕೊಂಡು ಕೂಡ ತೋರಿಸ್ಕೊಡ್ತೀನಿ. ಅಪ್ಲೈ ಮಾಡ್ಕೊಂಡಾದ ನಂತರ ಇದನ್ನ ಒಂದು ವೇಳೆ ಉಳಿದ್ರೂ ಕೂಡ ಇದನ್ನ ನೀವು ಸ್ಟೋರೇಜ್ ಕೂಡ ಮಾಡ್ಕೋಬೋದು. ಇದ್ರ ಬಗ್ಗೆ ಕೂಡ ಡೀಟೇಲಾಗಿ ಹೇಳ್ತೀನಿ, ಸ್ಕಿಪ್ ಮಾಡಿದ್ರೆ ನನ್ನ ವಿಡಿಯೋನ ನೋಡಿ. Best serum of this world, ಒಂದು 0% ಅಂದರೆ 0 ಖರ್ಚಾಗುತ್ತೆ ಅಷ್ಟೇ ನಿಮಗೆ. ಅಂದರೆ ಏನೂ ಒಂದು ರೂಪಾಯಿನೂ ಒಂದು ಪೈಸೆನೂ ಖರ್ಚಾಗದೇ ಇರುವಂತಹ ಫೇಸ್ ಸೀರಮ್ನ ಮನೇಲೇ ಯಾವ ರೀತಿ ಮಾಡ್ಕೋಬಹುದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಏನು ಖರ್ಚಾಗದೆ ಮುಖಕ್ಕೆ ಒಳ್ಳೆ ಗ್ಲೋ ಕೊಡುತ್ತೆ, ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ಸಿಗುತ್ತೆ, ಏಜಿಂಗ್ ಸೈನ್ಸ್ ಕೂಡ ಇದ್ರೂ ಕೂಡ ಅದು ಕೂಡ ದೂರ ಆಗುತ್ತೆ ಅಂತ ಒಂದು ಸೀರಮ್ ಈಗಾಗಲೇ ನನ್ನ ಹತ್ರ ರೆಡಿ ಇದೆ. ಬಟ್ ನೋಡಿ, ಇದಕ್ಕೆ ಡೈರೆಕ್ಟಾಗಿ ಕೈಯಿಂದ ಅಪ್ಲೈ ಮಾಡ್ಕೊಳ್ದೆ ನೀವು ಜಸ್ಟ್ ಈ ರೀತಿ ಒಂದು ಕಾಟನಲ್ಲಿ ಅಪ್ಲೈ ಮಾಡ್ಕೋಬೇಕು. ಕ್ಲೀನಾಗಿರುವಂಥ ಕಾಟನ್ ಹತ್ತಿ. ಎಸ್, ಈಗ ರೆಡಿ ಇದೆ. ಎಷ್ಟು ಚೆನ್ನಾಗಿ ಲೊಳೆ ಲೊಳೆ ಬಂದಿದೆ ನೋಡಿ. ನೋಡಿ, ಒಂದು ರೀತಿ ಗಮ್ ರೀತಿ ಕಾಣ್ತಾ ಇದೆ. ಇದು ತುಂಬಾ ಒಳ್ಳೆಯದು. ಅದರಲ್ಲಿ ಇದ್ರ ಜೊತೆಲಿ ನಾನು ರೋಸ್ ವಾಟರ್ ಕೂಡ ಹಾಕ್ಕೊಂಡಿದ್ದೀನಿ. ರೋಸ್ ವಾಟರ್ ನಮ್ಮ ಹತ್ರ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಇದೊಂದೇ ಸಾಕು ನಮಗೆ. ರೋಸ್ ವಾಟರ್ ಹಾಕಿದ್ರೆ ಸ್ವಲ್ಪ ಜಾಸ್ತಿ ನಮಗೆ ಬೆನಿಫಿಟ್ ಸಿಗುತ್ತೆ. ಸೊ ಹಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಟೆಕ್ಸ್ಚರ್, ಒಂಥರ ಸ್ಮೂತಾಗಿದೆ. ಇದೆಷ್ಟು ಸ್ಮೂತ್ ಆಗಿದೆಯೋ ಅಷ್ಟೇ ಸ್ಮೂತಾಗಿ ಕೆಲಸ ಮಾಡುತ್ತೆ, ಮುಖ ಕೂಡ ಸ್ಮೂತ್ ಆಗುತ್ತೆ. ಸೊ ಹಚ್ಕೊಳ್ತೀನಿ, ಕೀಪ್ ಆನ್ ವಾಚಿಂಗ್. ಬೆಂಡೆಕಾಯಿ ಸೀರಮ್ ಅಂದರೆ ನಾವೇನು ಕುದಿಸ್ಕೊಂಡು ಇದರ ಲೊಳೆನ ತೆಗೆದುಕೊಳ್ಳುವಂತಹ ಈ ವಾಟರ್ ಏನಿದೆ, ಈ ಸೀರಮ್ ಜೊತೆಲಿ ರೋಸ್ ವಾಟರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇದರ ಬೆನಿಫಿಟ್ಸ್ ಮುಖಕ್ಕೆ ನಿಜವಾಗಿಯೂ ಹೇಳೋಕ್ಕೆ ಆಗೋದೇ ಇಲ್ಲ, ಅಂತಹ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದಕ್ಕೆ ಪದಗಳೇ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಸಾವಿರಾರು ರೂಪಾಯಿ ಕೊಟ್ಟು ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ ಏಜಿಂಗ್ ಸೈನ್ಸ್ ಎಲ್ಲ ದೂರ ಮಾಡ್ಕೊಳ್ಳೋಕ್ಕೆ ಎಷ್ಟೋ ರೀತಿಯ ಒಂದು ಸಿಟ್ಟಿಂಗ್ಸ್ಗೆಲ್ಲ ಹೋಗ್ತೀವಿ. ಬಟ್ ಈ ಒಂದು ಸೀರಮ್ನ ನೀವು ಮನೇಲೇ 0% ಖರ್ಚಲ್ಲಿ ಮಾಡ್ಕೊಂಬಿಟ್ರೆ, ಅಂದರೆ ಏನೂ ಖರ್ಚಿಲ್ಲದೆ ನೀವು ಮಾಡ್ಕೊಂಬಿಟ್ರೆ ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಏಜಿಂಗ್ ಪ್ರಾಪರ್ಟಿ ಕೂಡ, ಏಜಿಂಗ್ ಸೈನ್ಸ್ ಏನೋ ಇದ್ದರೂ ಕೂಡ ಅದು ದೂರ ಆಗುತ್ತೆ, ಮುಖಕ್ಕೆ ಗ್ಲೋ ಸಿಗುತ್ತೆ, ಮುಖ ಬೆಳ್ಳಗಾಗುತ್ತೆ, ಕಣ್ಣಿನ ಸುತ್ತಮುತ್ತ ಇರುವಂಥ ಬ್ಲ್ಯಾಕ್ ಸರ್ಕಲ್ಸ್ ಎಲ್ಲ ಹೊರಟೋಗುತ್ತೆ, ಸುಕ್ಕು ಕೂಡ ಹೊರಟೋಗುತ್ತೆ. ಖಂಡಿತವಾಗಿಯೂ ನೀವು 50ರಲ್ಲೂ 20ರಂತೆ ಕಾಣ್ತೀರಿ. ಈ ರೀತಿ ಮಸಾಜ್ ಮಾಡ್ಕೊಂಬಿಟ್ಟು ಲೈಟಾಗಿ ನೀವು ಬಿಟ್ಕೊಂಬಿಟ್ರೆ, ವಾರಕ್ಕೆ 2 ಸಲ ಹಚ್ಕೊಂಬಿಟ್ರೆ ಸಾಕೆ ಸಾಕು. ಎಸ್, ನೀವು ನೋಡಿದ್ರಿ, ಸಾರಿ, ಯಾವ ರೀತಿ ನಾನು ಅಪ್ಲೈ ಮಾಡಿಕೊಂಡೆ ಅಂತ. ಸೊ ಇದು ಒಂದು 2 ಮಿನಿಟ್ಸ್ ನೀವು ಜಸ್ಟ್ ಲೈಟಾಗಿ ಮಸಾಜ್ ಮಾಡ್ಕೊಂಬಿಡಿ. ಒಂದು 10 ಮಿನಿಟ್ಸ್ ಆದ ನಂತರ ನೀವು ಸ್ವಲ್ಪ ಮೈಲ್ಡ್ ಆಗಿರುವಂತಹ ವಾರ್ಮ್ ವಾಟರ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ ಅಷ್ಟೇ, ಇನ್ನೇನು ಬೇಕಾಗಿಲ್ಲ. ಇದಕ್ಕೆ ಅಟ್ಲೀಸ್ಟ್ ವಾರಕ್ಕೆ 2 ಸಾರಿ ಮಾಡಿಕೊಂಡ್ರೆ ಸಾಕೆ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದನ್ನ ನೀವು ಸ್ಟೋರೇಜ್ ಕೂಡ ಮಾಡ್ಕೊಂಡ್ರೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ಬೋದು. ವಾರಕ್ಕೆ 2 ಸಾರಿ ಅಂದರೆ ಇದು ಎಷ್ಟು ದಿನಗಳ ಕಾಲ ಇಟ್ಕೋಬೋದು ಅಂದರೆ ವಾರಕ್ಕೆ ಆಗೋಷ್ಟು ನೀವು ಮಾಡ್ಕೊಂಡು ಇಟ್ಕೊಂಬಿಡಿ ಸಾಕು, ಜಾಸ್ತಿ ಲಾಂಗ್ ಟೈಮ್ ಇಟ್ಕೊಳ್ಳೋದೇನು ಬೇಡ.
ವಾರಕ್ಕೆ 2 ಸಲ ಹಚ್ಕೋಬೇಕು ಅಂತ ಹೇಳಿದ್ನಲ್ಲ, ಅಷ್ಟೊತ್ತು ನೀವು ವಾರಕ್ಕೆ 2 ಸಲ ಆಗೋಷ್ಟು ಇಟ್ಕೊಂಡು ಮಾಡ್ಕೊಂಡು ಬೇಕಾದ್ರೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ಬೋದು. ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕೇಳಿಸ್ಕೊಂಡ್ರೆ ಎಷ್ಟೆಷ್ಟೆಲ್ಲ ರಿಸಲ್ಟ್ ಸಿಗುತ್ತೆ, ಬೆನಿಫಿಟ್ ಸಿಗುತ್ತೆ ಈ ಒಂದು ಸೀರಮಿಂದ ಅಂತ. ಯಾವುದೇ ರೀತಿಯ ಖರ್ಚಿಲ್ಲ. ಸೊ 10 ನಿಮಿಷಗಳು ಆದ ನಂತರ ನಿಮಗೆ ಇದರ ರಿಸಲ್ಟ್ ಕೂಡ, ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಕೂಡ ತೋರಿಸ್ಕೊಡ್ತೀನಿ. ನೋಡ್ತಾ ಇರಿ ನನ್ನ channel Lekha Priya's multipurpose channel. Subscription ಮಾಡೋದನ್ನು ಮರಿಬೇಡಿ. ಎಸ್ ಫ್ರೆಂಡ್ಸ್, ನಾನು ಫೇಸ್ ವಾಶ್ ಮಾಡ್ಕೊಂಡ್ಬಂದೆ. ನೋಡಿ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ಅಂತ ನೋಡಿ. ಮುಖಕ್ಕೆ ಒಂದು ರೀತಿ ಗ್ಲೋ ಕಾಣ್ತಾ ಇದೆ, ಒಂಥರ ಶೈನಿಂಗ್ ಬಂದಿದೆ ನೋಡಿ. ನಿಜವಾಗಿಯೂ ಆಶ್ಚರ್ಯಕರವಾದಂತಹ ರಿಸಲ್ಟ್ ಸಿಕ್ಕಿದೆ ಕೇವಲ ಒಂದು ಯೂಸಿಂಗ್ ಮಾತ್ರ. ನಾನು ಒಂದು 7ರಿಂದ 8 ನಿಮಿಷ ಮಾತ್ರ ಬಿಟ್ಟಿದ್ದು, 10 ನಿಮಿಷ ಕೂಡ ಬಿಟ್ಕೊಳ್ಳಿಲ್ಲ ಫೇಸ್ ಮೇಲೆ. ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಬಿಟ್ಟೆ. ಸ್ವಲ್ಪ ಕೆಲಸ ಇದೆ ನನಗೆ, ಬೇರೆ ಕೆಲಸ. ಸೊ ಅರ್ಜೆಂಟಲ್ಲಿ ನಾನು ಫೇಸ್ ವಾಶ್ ಮಾಡ್ಕೊಂಬಿಟ್ಟೆ. ಇನ್ನು 10 ಮಿನಿಟ್ಸ್ ಮೇಲೆ ಬಿಟ್ಟರೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗ್ಬೋದು ಅಂತ ಜಸ್ಟ್ ಇಮ್ಯಾಜಿನ್. ಸೊ ಇದನ್ನು ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡು ನನಗೆ ತಿಳಿಸಿ. ಆ್ಯಂಡ್ ಇದು ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಹೇಗೆ ಅನಿಸ್ತು ಅಂತ ಕೂಡ ನಮಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಸುಮ್ಮನೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಸಾವಿರ ರೂಪಾಯಿ ಖರ್ಚು ಮಾಡೋದಕ್ಕಿಂತಲ 1 ರೂಪಾಯಿ ಕೂಡ, ಒಂದು ಪೈಸೆ ಕೂಡ ಖರ್ಚಿಲ್ಲದೆ ಮನೇಲಿ ಈ ಒಂದು ವಸ್ತುನ ಯಾಕೆ ನಾವು ಮಾಡ್ಕೊಂಡು ಫೇಸ್ಗೆ ಹಚ್ಕೋಬಾರ್ದು, ಏಜಿಂಗ್ ಸೈನ್ಸ್ನ ದೂರ ಮಾಡ್ಕೋಬಾರ್ದು ಅಲ್ವಾ? ಏನಂತೀರಾ? ಸೊ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಇದನ್ನ ಟ್ರೈ ಮಾಡಿ ನನಗೆ ತಿಳಿಸಿ. This is Lekha Priya's multipurpose channel. Don't forget to subscribe my channel for your well being ಅಂತ ಹೇಳ್ತಾ, you all take care, love you all, bye.